ಆಶಯ ತೊಟ್ಟಿದ್ದಂತೆ ಈಗ ನೀನು ಪಾಸಾಗಿಲ್ಲಮ್ಮ.
ಮತ್ತೆ ಇನ್ನೊಂದ್ ಜನ್ಮ ಅನ್ನೋದಿದ್ರೆ ನಿನ್ ಹೊಟ್ಟೆಲಿ ಒಳ್ಳೆ ಮಕ್ಳಿ. ಈ ಜನ್ಮ ಸಾಲ್ದಮ್ಮ ನಿನ್ ಸೇವೆ ಮಾಡಕ್ಕೆ, ಮುಂದಿನ ಸೇವೆ ಮಾಡ್ಕೊಂಡ್ ಬದುಕ್ತೀವಮ್ಮ.
ಈ ಭೂಮಿ ಮೇಲೆ ಪ್ರತಿಯೊಂದ್ ಜೀವಕ್ಕೂ ಕಷ್ಟ ಅನ್ನೋದ್ ಇದ್ದೇ ಇರುತ್ತೆ. ಆದ್ರೆ ಒಂದ್ ಹೆಣ್ಣಿಗ್ ಬರೋ ಇಲ್ಲ ಕಣ್ರಿ, ನಿಮ್ಗಳ್ ಕಷ್ಟದ ಮುಂದೆ ನಮ್ದೇನೂ ಇಲ್ಲ. ಗ್ರೇಟು ಜೀವನ ನಿಮ್ಗೆ ಪ್ರತಿದಿನ ಕಷ್ಟ ಕೊಟ್ರುನು ಸೋಲ್ನ ಒಪ್ಕೊಳ್ಳಾರ್ದಂಗೆ ನಗ್ನಗ್ತಾನೆ ಜೀವನ ಸಾಗಿಸ್ತೀರಾ. ಆ ಕಷ್ಟನೇ ಒಂದಿನ ಸೋಲ್ ಒಪ್ಕೊಂಡು ದೂರ ಓಡೋಗ್ಬಿಡುತ್ತೆ, ನೋಡ್ತಾ ಇರಿ.
ಕೆಲವ್ರು ಮಾತ್ರ ನಮ್ಮನ್ನ ಕತ್ಲೆಯಲ್ಲಿ ಬೆತ್ಲೆಯಲ್ಲಿ ನೋಡಕ್ಕೆ ಒಪ್ಕೋತಾರಮ್ಮ, ಆದ್ರೆ ನಾವುಗಳೆಲ್ಲ ಕೌಡೆ ತರ ನಾವು ನಮ್ಮನ್ನ ಬೇಕಾದಂಗ್ ಬಳಸ್ಕೊಂಡು ತಮ್ಮ ಇಷ್ಟಂತೆ ನಡ್ಸ್ಕೋತಾರೆ. ಇಷ್ಟೇ ಕ ಅಮ್ಮ ಎಲ್ಲ ನಮ್ಗೆ ಕೊಟ್ಬಿಟ್ರೆ ನಿನ್ಗೆ ತಗೋ ತಿನ್ನಮ್ಮ. ಆಯ್ತೇನೆ?
ಬಂದೆ ಬಂದೆ, ಆಯ್ತು.
ಇನ್ನ ಎಷ್ಟೊತ್ತೆ?
ಆಯ್ತು ಆಯ್ತು, ಬಂದೆ. ಅಮ್ಮ, ಟೈಮ್ ಆಯ್ತು ಕಣಮ್ಮ, ನಾನು ಹೋಗಿ ಬರ್ತೀನಿ ಸರಿನಾ? ಬರೋದು ಒಂದ್ ಸ್ವಲ್ಪ ಹೊತ್ತಾಗುತ್ತೆ ಸರಿನಾ? ಆ ಅಮ್ಮ, ಮಾತ್ರೆ ಬಿಸಿನೀರಲ್ಲಿ ಇಟ್ಟಿದ್ದೀನಿ ಸರಿನಾ? ಹುಷಾರು.
ಅಮ್ಮ, ನೀವಿಲ್ಲಿ ಇರ್ತೀನಿ.
ಹ್ಞೂ ಸರಿ ಆಯ್ತಮ್ಮ, ಕೊಡು. ಹ್ಞೂ.
ಅಣ್ಣ,
ಹ್ಮ್.
ಏನಣ್ಣ ಎರಡು ರೂಪಾಯಿ ಕೊಡ್ತೀರ?
ಕೊಡೋದು ಬೇಕಂದ್ರೆ ತಗೋ, ಇಲ್ಲ ಹೋಗ್ತಾರ. ಸುಮ್ಮನೆ ಬೆಳಗ್ಗೆ ಬೆಳಗ್ಗೆ ತಲೆ ತಿಂತಾರ.
ಏನಾಯ್ತಮ್ಮ?
ಅಮ್ಮ, ಅ- ಭಿಕ್ಷೆ ಬೇಡೋಕೆ. ನಾನ್ ಚಿಕ್ಕವನಿದ್ದಾಗ ನಾನ್ ದೊಡ್ಡ I A S officer ಆಗ್ಬೇಕು ಅನ್ಕೊಂಡೆ. ಆದ್ರೆ ಇವತ್ತು ನಮ್ ಭಿಕ್ಷೆ ಬೇಡಲು ಆಗ್ಬಿಟ್ಟಿದ್ದೀನಿ ಅಮ್ಮ. ಇಲ್ಲ, ನಾನು ಯಾವ್ದಾರು ಕೆಲ್ಸಕ್ಕೆ ಹೋಗ್ತೀನಿ, ನನ್ ಕೈಯಲ್ಲಿ ಆಗಲ್ಲ ಅಮ್ಮ.
ಅಣ್ಣ.
ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಹ್ಞೂ, ಎಲ್ಲ ಮೂಟೆ ಬಂದಿದೆ, ಸರಿ.
ಅಣ್ಣ,
ಹಾಂ ಹಾಂ.
ಏನಾದ್ರೂ ಕೆಲ್ಸ ಇದ್ರೆ ಕೊಡಿ ಅಣ್ಣ.
ಯಾವುದು ಕೆಲಸ ಇಲ್ಲ, ಹೋಗಮ್ಮ.
ಈ ಜನ್ಮ ಹೆಣ್ಣಲ್ಲ ಗಂಡಲ್ಲ ಏನಿದರದು ಮರ್ಮ. ಭೂಮಿ ಸೆರೆತರೆ ಗ್ರಹಣ ಬೆರಕೆಯ ಒಡಲು ಎಲ್ಲ ಪೂರ್ಣ ದೇಹ ಬದುಕು ಗೋಳಾಯ್ತು ಕೊನೆಗೂ ಸಿಗದೆ. ಓ ಬ್ರಹ್ಮ, ನಮಗೇಕೆ ನೀಡಿದೆಯೋ ಈ ಜನ್ಮ, ಹೆಣ್ಣಲ್ಲ ಏನಿದರದು ಮರ್ಮ.